ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಭೀಮರಾಯ್ ಐನಾಪುರ್ ಅವರು, ಮಾತಾ ಮಾಣಿಕೇಶ್ವರಿ ವಧುವರರ ಕೇಂದ್ರದಿಂದ ಒಂಬತ್ತನೇ ರಾಜ್ಯ ಮಟ್ಟದ ವಧುವರರ ಸಮಾವೇಶವನ್ನ ದಿನಾಂಕ ಒಂದು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ಹಮ್ಮಿಕೊಂಡಿದ್ದು, ಸಾರ್ವಜನಿಕರು ತಮ್ಮ ಮಕ್ಕಳ ಸ್ವವಿವರವನ್ನ ಸಂಘಕ್ಕೆ ವಾಟ್ಸ್ಆಪ್ ಮೂಲಕ ಅಥವಾ ಕರೆ ಮಾಡಿ ವಧುವರರ ಮಾಹಿತಿಯನ್ನ ನೀಡಬಹುದು ಎಂದು ಮಾಹಿತಿ ನೀಡಿದರು. Mallikarjun Sangolgi, N K S T V four news, Kalaburagi.
ಅಂದ್ರೆ ಹೇಳಿ ಸರ್.
ನಮಸ್ಕಾರ. ಮಾತಾ ಮಾಣಿಕೇಶ್ವರಿ ವಧುವರರ ಮಾಹಿತಿ ಕೇಂದ್ರದ ವತಿಯಿಂದ ನಾವು ರಾಜ್ಯ ಮಟ್ಟದ ಒಂಬತ್ತನೆಯ ಸಮಾವೇಶವನ್ನು ದಿನಾಂಕ ಹತ್ತೊಂಬತ್ತು ಒಂದು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದರಂದು ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ಯಾರು ತಮ್ಮ ಮಕ್ಕಳು ವಧುವರು ದೊಡ್ಡವರು ವಯ ವಯಸ್ಸಿಗೆ ಬಂದವರು ಮದುವೆ ಆಗಬೇಕನ್ನೋ ಮಕ್ಕಳನ್ನು ತಮ್ಮ ಪ ಒಂದು ಬಯೋಡಾಟಾವನ್ನು ನಮ್ಮ ವಧುವರ ಮಾಹಿತಿ ಕೇಂದ್ರಕ್ಕೆ ತಾವು ಕಳಿಸ್ ಕಳಿಸಿದ್ರೆ ಅದರಲ್ಲಿ ನಾವು ಅದರಲ್ಲಿ ನಮ್ಮ ಪುಸ್ತಕದಲ್ಲಿ ಒಂದು ಗ್ರಂಥದಲ್ಲಿ ಅವರ ಎಲ್ಲ ಬಯೋಡಾಟಾವನ್ನು ಪ್ರಿಂಟ್ ಮಾಡ್ತೀವಿ. ಅವತ್ತಿನ ದಿವಸ ತಾವೆಲ್ಲ ಬಂದು ತಮ್ಮ ಆಯ್ಕೆಯನ್ನು ಮಾಡಿಕೊಳ್ಳಿಕ್ಕೆ ಇದೊಂದು ವಿಶೇಷ ಸಂದರ್ಭವಾಗಿದೆ. ಅದಕ್ಕೆ ನಾನು ಎಲ್ಲ ತಮ್ಮ ನಮ್ಮ ಸಮಾಜದ ಬಂಧು ಬಾಂಧವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಕಾಂಟ್ಯಾಕ್ಟ್ ನಂಬರ್ ಹೇಳ್ರಿ ಹಂಗೆ ನಿಮ್ಮದು
ಫೋನ್ ನಂಬರ್ ಅದು ಹೇಳಿ ಸರ್. ಫೋನ್ ನಂಬರ ಮತ್ತು ಅಡ್ರೆಸ್.
ಅಡ್ರೆಸ್.
ಈ ಈ ಸ ಈ ಸಂದರ್ಭದಲ್ಲಿ ನಾನು ತಮ್ಮ ನಮ್ಮ ಸಮಾಜದ ಬಂಧುಗಳಿಗೆ ಈ ಕೆಳಗಿನ ನಂಬರ್ಗಳು ಅಂದರೆ ನಾನು ಹೇಳಿದಂಥ ನಂಬರ್ಗಳು nine double eight zero four two seven zero double nine ಮತ್ತು double nine four five four nine eight three six nine, ಇನ್ನೊಂದು number double nine seven two five four six double seven eight. ಈ ನಂಬರ್ಗಳಿಗೆ ತಾವು ಕರೆ ಮಾಡಿ ಎಲ್ಲ ವಧುವರರ ಮಾಹಿತಿಯನ್ನು ಕಳಿಸಿಕೊಡಲು ಈ ಮೂಲಕ ವಿನಂತಿಸಿಕೊಳ್ತೇನೆ.
ನಿಮ್ಮ ಹೆಸರು ಹೇಳಿ.
ಹಲೋ, ನಾನು ಭೀಮರಾಯ ಐನಾಪುರ, ಈ ಸಂಘದ ಉಪಾಧ್ಯಕ್ಷ ಆಗಿದ್ದೆ.
ನಿಮ್ಮ ಹೆಸರು ಹೇಳ್ರಿ. ರೈಟ್.
ಅದೊಂದು ಹೇಳಿ. ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರವನ್ನು ಈ ಸಂಘದ ವತಿಯಿಂದ ಮಾಡಿಕೊಳ್ಳಲಾಗಿದೆ. ಅದಕ್ಕೆ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಅಂಕಪಟ್ಟಿ ಹಾಗೂ ಜಾತಿ ಪ್ರಮಾಣ ಪತ್ರದೊಂದಿಗೆ ಈ ಈ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡೋದು ತಮ್ಮ ಎಲ್ಲ ಮಾಹಿತಿಯನ್ನು ಕೊಡಲು ಈ ಮೂಲಕ ವಿನಂತಿಸುತ್ತೇನೆ.